ನಮಸ್ಕಾರ ಎಲ್ಲರಿಗೂ. ಇವತ್ತು ರೀ ಎಲ್ಲರಿಗೂ ಇಷ್ಟ ಆಗುವಂತಹ ಸ್ಟ್ರೀಟ್ ಸ್ಟೈಲ್ ಮಸಾಲಾ ಪುರಿಯನ್ನು ಮನೆಯೊಳಗನ ಅತಿ ಸುಲಭವಾಗಿ ಯಾವ ರೀತಿ ಮಾಡೋದಂತೇಳಿ ತೋರಿಸ್ಕೊಡಕತ್ತೀವ್ರಿ. ನೀವೆಲ್ಲರೂ ಸ್ಟ್ರೀಟ್ ಸ್ಟೈಲ್ ಫುಡ್ಸನ್ನು ಎಂಜಾಯ್ ಮಾಡೇ ಮಾಡ್ತೀರಿ. ಹಂಗೆ ಅದನ್ನು ಮನೆಯೊಳಗನ ಅಷ್ಟೇ ರುಚಿಯಾಗಿ ಮಾಡಿದ್ರೆ ಹೆಂಗೆ ಇರ್ತದ್ರಿ? ಹಂಗಾದ್ರೆ ಇವತ್ತಿನ ವಿಡಿಯೋದಾಗ ಪಟ್ ಪಟ್ ಅಂತೇಳಿ ನೋಡ್ನು, ನೀವು ಥಟ್ ಥಟ್ ಅಂತೇಳಿ ಸಬ್ಸ್ಕ್ರೈಬ್ ಮಾಡೋದ ಮರ್ಯಾಕೆ ಹೋಗ್ಬೇಡ್ರಿ. ಹಂಗೆ ಬಾಜು ಬರೋ ಗಂಟಿನೂ ಠನ್ ಠನ್ ಅಂತೇಳಿ ಬಡಿದನು ಮರಿಬೇಡ್ರಿ ಅಂತ ಹೇಳ್ತಾ ಈಗ ಮಸಾಲೆ ಪುರಿ ಮಾಡೋಣ ಬರ್ರಿ. ಅದಕ್ಕೆ ನಾವಿಲ್ಲಿ ಒಂದು ಅರ್ಧ ಕಪ್ಪಷ್ಟು ವಟಾಣಿಯನ್ನು ನೆನೆಸಿಟ್ಟಿದ್ದೀವಿ. ಒಂದು 4-5 ತಾಸು ಆಲ್ರೆಡಿ ನೆನೆದವ್ರಿ ಅವು. ಹಂಗೆ ಒಂದು ಆಲೂಗಡ್ಡೆಯನ್ನು ನಾವಿಲ್ಲಿ ಕಟ್ ಮಾಡಿ ಇಟ್ಟಿದ್ದೆವು. ಮುಂದಕ್ಕೆ ಏನು ಮಾಡೋದ್ರಿ, ಒಂದು ಕುಕ್ಕರ್ದಾಗ ನೀರನ್ನು ಕಾಯಕ ಇಡ್ನು. ಅದಕ್ಕೆ ಈ ನೆನೆಸಿದಂತಹ ಹಸಿ ಬಟಾಣಿ ಅಥವಾ ವಟಾಣಿಯನ್ನು ಹಾಕೊಂಡೋರಿ. ಹಂಗೆ ಅದ್ರ ಜೊತೆ ಒಂದು ಆಲೂಗಡ್ಡೆಯನ್ನು ಹಾಕಿದ್ವಿ ನೋಡ್ರಿ, ಕಟ್ ಮಾಡಿ ಇಟ್ಟಿದ್ದೀವಲ್ಲ ಅದನ್ನು ಹಾಕೊಂಡೋರಿ. ಅಷ್ಟಾಗಿ ಒಂದು 4 ಸೀಟಿ ಒಡಸ್ರಿ ಅವನ ಬರೋಬ್ಬರಿಯಾಗಿ ಕುದಲಿ. ಈ ಕಡೆ ಈ ಪಾನಿಪುರಿ ಏನು ಪುರಿ ಇರ್ತಾವೆ ನೋಡ್ರಿ, ಅಥವಾ ಗೋಲ್ಗಪ್ಪದ ಪುರಿ, ಅವನ್ನ ನಾವು ಚಂದಂಗಿ ಕರ್ದ ಇಟ್ಕೊಂಡೋರಿ. ಅಂದ್ರೆ ಎಲ್ಲಿ ತಕ ಅಂತಂದ್ರೆ ಅವು ಬಟಾಟಿ ಮತ್ತು ಈ ವಟಾಣಿ ಕುದಿತಕ ಅಷ್ಟ್ರಾಗ ಇವೆಲ್ಲ ರೆಡಿ ಆಗಿಬಿಡ್ತಾವೆ. ನಿಮ್ಗೆ ಎಷ್ಟು ಬೇಕು ನೋಡ್ಕೊಂಡು ಅಷ್ಟು ನೀವು ಕರ್ದ ಇಟ್ಕೋರಿ. ಆಮೇಲೆ ಏನು ಮಾಡ್ರಿ ಅಂತಂದ್ರೆ ಈ ವಟಾಣಿ ಮತ್ತು ಆಲೂಗಡ್ಡೆ ಅಂದವ್ರಲ್ಲ ಅವನ್ನ ಎರಡು ನೋಡ್ಕೊಂಡು ಬರ್ರಿ. ಅವು ಚಂದಂಗಿ ಕುದ್ದಿರ್ತಾವೆ. ಇಷ್ಟು ಕುದ್ರ ಸಾಕ್ರಿ ನಮಗೆ. ಮುಂದಕ್ಕೆ ಒಂದು ಕಡಾಯಿ ಅಥವಾ ಒಂದು ಪಾತ್ರೆದಾಗ ಸ್ವಲ್ಪ ಎಣ್ಣೆ ಕಾಯಕ್ಕಿಟ್ಟ ಒಂದು ಅರ್ಧ ಟೀ ಸ್ಪೂನಷ್ಟು ನಾವು ಜೀರಿಗೆ, ಒಂದು 8ರಿಂದ 10 ಹಸಿಮೆಣಸಿಕಾಯಿ ಖಾರ ಕಡಿಮೆ ಇರುವಂಥವು, ಮತ್ತು ಬೆಳ್ಳುಳ್ಳಿ, ಶುಂಠಿ 1 ಇಂಚು ಶುಂಠಿ, ಆಮೇಲೆ ಅದಕ್ಕೆ ಒಂದು ಅರ್ಧ ಉಳ್ಳಾಗಡ್ಡಿ ಅಥವಾ ಈರುಳ್ಳಿಯನ್ನು ಹಾಕಿ ಸ್ವಲ್ಪ ನೀವು ಫ್ರೈ ಮಾಡೋಕ್ಕೆ ಸ್ಟಾರ್ಟ್ ಮಾಡಿರಿ. ಚಂದಂಗಿ ಇವ ಮೆಣಸಿಕಾಯಿ ಮತ್ತು ಉಳ್ಳಾಗಡ್ಡಿ ಫ್ರೈ ಹಾಕೋತಾ ಇರ್ಬೇಕ್ರಿ. ಅದೇ ನಿಮಗೆ ಭಾಳ ಟೈಮ್ ತೊಗೊಳಂಗಿಲ್ಲ, ಸ್ವಲ್ಪ ಆದ್ರೆ ಸಾಕು. ಅದಾದ್ಮೇಲೆ ನಾವಿಲ್ಲಿ ಸ್ವಲ್ಪ ಪುದೀನಾನ ಹಾಕೊಂಡೋರಿ. ಪುದೀನ ಹಾಕಿ ಮತ್ತು ಇದನ್ನು ಹಂಗೆ ಸ್ವಲ್ಪ ತಿರುಗಾಡ್ಕೋತ ಇರೋಣ ರೀ, ಗೊತ್ತಾತ್ರಲ್ಲ. ಇನ್ನು ಮುಂದಕ್ಕೇನ್ರಿ ಅಂತಂದ್ರೆ ಇದ್ರಾಗ ಟೊಮೆಟೊ ಹಾಕ್ರಿ. ಒಂದು ಟೊಮೆಟೊನ ನಾವು ಕಟ್ ಮಾಡಿ ಇಲ್ಲಿ ಇದ್ರಾಗ ಸೇರ್ಸಾಕತ್ತೀವಿ. ಅವು ಸ್ವಲ್ಪ ಸಾಫ್ಟ್ ಆಗ್ತಾವು. ಅಲ್ಲಿ ತಕ ನೀವು ನೋಡ್ಕೊಂಡು ಅವನ ಸಮಾಧಾನಲೇ ತಿರುಗಾಡ್ಕೋತ ಇರ್ಬೇಕ್ರಿ. ಇನ್ನು ಸ್ವಲ್ಪ ಜಲ್ದಿನ ಸಾಫ್ಟ್ ಆಗ್ಬೇಕಂತಂದ್ರೆ ಅದಕ್ಕೆ ಒಂದಿಟ್ಟು ಉಪ್ಪನ್ನು ಸೇರಿಸಿ ನೀವು ಅದನ್ನು ಕರೆಕ್ಟಾಗಿ ಒಮ್ಮೆ ಮಿಕ್ಸ್ ಕೊಡ್ಬೇಕ್ರಿ. ಭಾಳ ಮಸ್ತ್ ಆಕೈತ್ರಿ ಮಸಾಲೆ ಪುರಿ. ನೀವು ಮತ್ತೆ ಯಾವ್ಯಾವ ಪುರಿಯನ್ನು ಇಷ್ಟಪಡ್ತೀರಿ ಅನ್ನೋದು ಕಮೆಂಟ್ ಸೆಕ್ಷನ್ನಾಗ ಹೇಳ್ರಿ, ನಾವು ಅವನ್ನೆಲ್ಲನೂ ತೋರ್ಸೋಕೆ ಪ್ರಯತ್ನ ಪಡ್ತೀವಿ. ಇನ್ನು ಉಳಿದಿದ್ದನ್ನು ಗ್ಯಾಸ್ ಆಫ್ ಮಾಡಿರಿ. ಆಮೇಲೆ ಅದನ್ನೆಲ್ಲ ತಂದು ಮಿಕ್ಸರ್ ಜಾರ್ದಾಗ ಹಾಕಿ ಅದಕ್ಕೆ ಸ್ವಲ್ಪ ಕೊತ್ತಂಬರಿಯನ್ನು ನಾವೀಗ ಸೇರ್ಸೋಣ. ಅದ್ರ ಜೊತೆನ ಕುದ್ದಂತಹ ಹಸಿ ಅಂದ್ರೆ ಕುದ್ದಂಥ ವಟಾಣಿ ಇದು ನೋಡ್ರಿ, ಆ ವಟಾಣಿಯನ್ನು ಇಲ್ಲಿ ತಂದ ಸೇರ್ಸೋಣ ರೀ. ಸ್ವಲ್ಪನ ಹಾಕ್ರಿ ಒಂದು ಚಮಚದಷ್ಟು. ಆಮೇಲೆ ಅದ್ರದ್ದು ನೀರನ್ನು ಒಂದಿಟ್ಟು ಹಾಕಿ ಇದನ್ನು ನಾವು ಗರ್ರ್ ಅಣಸು ಪ್ರೊಸೆಸ್ಸಿಗೆ ತಗೊಂಡು ಹೋಗ್ಬೇಕ್ರಿ. ಇಷ್ಟು ಮಾಡಿ ನೀವು ಒಮ್ಮೆ ಗರ್ರ್ ಅಣಸ್ರಿ, ಅದ ಪೇಸ್ಟಾಗಿ ಸಣ್ಣಾಗಿ ರೆಡಿಯಾಗಿ ಬರ್ತೈತ್ರಿ. ಇಷ್ಟು ನಾವು ಮಾಡಬೇಕಾಗಿರೋದು. ಇನ್ನು ಮುಂದಕ್ಕೆ ಏನ್ರಿ ಅಂತಂದ್ರೆ ಆ ವಟಾಣಿ ಮತ್ತು ಬಟಾಟಿ ಏನದಾರಲ್ಲ ಅವನ್ನ ಸ್ವಲ್ಪ ಒಂದು ಚಮಚೆಲ್ಲೇರೋ ಅಥವಾ ಒಂದು ಎದರ್ಲೇರೋ ತೊಗೊಂಡು ಮ್ಯಾಶ್ ಮಾಡಿ ಒಂದು ಈಟು ಒತ್ತರೆ ಸಾಕ್ರಿ. ಅಷ್ಟಾದ್ಮೇಲೆ ಈ ರೀತಿಯಾಗಿ ನಮಗದು ಬರ್ತೈತಿ. ಇನ್ನು ಮುಂದಕ್ಕೆ ಮತ್ತೊಂದು ಪಾತ್ರೆ ಅಥವಾ ಕಡಾಯಿದಾಗ ಎಣ್ಣೆ ಕಾಯಕ ಇಡ್ನು. ಎಣ್ಣೆ ಕಾದಾದ್ಮೇಲೆ ನಾವು ಅದಕ್ಕೆ 1 ಟೀ ಸ್ಪೂನಷ್ಟು ಧನಿಯಾ ಪೌಡರ್, 1 ಟೀ ಸ್ಪೂನಷ್ಟು ಗರಂ ಮಸಾಲ, ಸ್ವಲ್ಪ ಅರಿಶಿನ ಪುಡಿಯನ್ನು ಹಾಕಿ ಹಂಗೆ ಒಂದು ಈಟ್ ಮಿಕ್ಸ್ ಮಾಡೋಟಿಗೆ ಆ ಮಾಡ್ಕೊಂಡಂತಹ ಮಸಾಲೆ ಅಥವಾ ಗ್ರೇವಿ ಏನೈತಿಲ್ಲ ಅದನ್ನು ತೊಗೊಂಡು ಬಂದು ಹಾಕಿ ಈ ಮಸಾಲೆ ಜೊತೆ ಮಿಕ್ಸ್ ಆಗುವಂಗೆ ನೋಡ್ಕೊಂಡೋರಿ. ಇಷ್ಟು ಆದ್ಮೇಲೆ ಅದೆಲ್ಲ ಬರೋಬ್ಬರಿಯಾಗಿ ಆಗತ್ತಿರ್ತೈತಿಲ್ಲ, ಅವಾಗ ನಾವಾದ ಮಿಕ್ಸರ್ ಜಾರ್ದಾಗ ಸ್ವಲ್ಪ ನೀರು ಸೇರಿಸಿ ಮತ್ತಟ್ಟಿಲ್ಲಿ ಹಾಕುನೋರಿ. ಅಷ್ಟು ಹಾಕಿ ನೀವು ಅದನ್ನು ಸಮಾಧಾನಲಿ ಈ ರೀತಿ ಮಿಕ್ಸ್ ಮಾಡಿ. ಆಮೇಲೆ ವಟಾಣಿ ಮತ್ತು ಆಲೂಗಡ್ಡೆ ಏನೈತ ಬಟಾಟಿ ಏನೈತಿಲ್ಲ ಅದನ್ನು ತೊಗೊಂಬಂದು ಹಾಕಿ ಮಸ್ತಾಗಿ ಒಮ್ಮೆ ಮಿಕ್ಸ್ ಕೊಡ್ರಿ. ಇಷ್ಟ ನೀವು ಮಾಡಬೇಕಾಗಿರೋದು. ಬರೋಬ್ಬರಿಯಾಗಿ ಒಂದು ಸಿಂಪಲ್ ಆಗಿರುವಂತಹ ಆ ಮಸಾಲೆ ಪುರಿ ಏನು ಗ್ರೇವಿ ಇರ್ತೈತಲ್ಲ ಅದ ರೆಡಿ ಆಕೈತ್ರಿ. ಈಗ ಇದಕ್ಕೆ ಇನ್ನೊಂದು ಸ್ವಲ್ಪ ನೋಡ್ಕೊಂಡು ಎಷ್ಟು ಬೇಕು ನೋಡಿ ಅಷ್ಟೇ ಕುಕ್ಕರ್ದಾಗ ನೀರು ಹಾಕಿ ಹಾಕ್ರಿ. ಅಂದ್ರೆ ಇದು ಬರೋಬ್ಬರಿಯಾಗಿ ಆಗ್ತೈತೆ, ಆ ಒಂದು ಕನ್ಸಿಸ್ಟೆನ್ಸಿ ಮಸ್ತಾಗಿ ಬರ್ತೈತ್ರಿ. ಇಷ್ಟ ನಾವು ಮಾಡಬೇಕಾಗಿರೋದು. ನೋಡ್ಕೊಂಡು ಎಷ್ಟು ಬೇಕೋ ಅಷ್ಟ ಉಪ್ಪನ್ನು ಹಾಕ್ರಿ. ಹಂಗೆ ಸ್ವಲ್ಪ ಆಮ್ಚೂರ್ ಪೌಡ್ರನ್ನು ನಾವಿಲ್ಲಿ ಅಥವಾ ಡ್ರೈ ಮ್ಯಾಂಗೋ ಪೌಡ್ರನ್ನು ಹಾಕಾಕತ್ತೀವಿ, ಸ್ವಲ್ಪ ಹಾಕ್ರಿ. ಅಷ್ಟು ಹಾಕಿದಾದ್ಮೇಲೆ ಅದನ್ನು ಮಿಕ್ಸ್ ಕೊಟ್ಟು ನೀವೊಂದು ಕುದಿ ಬರೋ ತನಕ ವೇಟ್ ಮಾಡಿರಿ. ಚಂದಂಗಿ ಬರ್ತೈತಿ, ಮಸ್ತಾಗಿ ಆಗ್ತೈತ್ರಿ. ನೀವು ಸಂಜೆ ಮುಂದೆ ಯಾವಾಗ ಬೇಕಾದ ಅಥವಾ ಯಾರೇ ಬಂದಾಗ ಈ ರೀತಿ ಮಾಡಿಕೊಟ್ರಿ ಅಂತಂದ್ರೆ ಭಾಳ ಅಂದ್ರೆ ಭಾಳ ಇಷ್ಟಪಟ್ಟು ತಿಂತಾರೆ. ಹಂಗೆ ಈಗ ನೋಡಿರಿ, ಆ ಪೂರಿಗಳನ್ನ ಏನು ಮಾಡ್ಕೊಂಡಿದ್ದಿರಲ್ಲ ಒಂದು ಪ್ಲೇಟ್ನಾಗ ಹಿಂಗೆ ಕೈಯಿಂದ ಸ್ವಲ್ಪ ಕ್ರಷ್ ಮಾಡಿ ಎಲ್ಲನೂ ಒಂದು ಕಡೆ ಒಂದು ಪ್ಲೇಟ್ನಾಗ ಹಾಕ್ರಿ. ಅದಾದ್ಮೇಲೆ ಅದ್ರ ಮ್ಯಾಲೆ ಏನು ಮಾಡೋದು, ಈ ಏನು ಮಾಡ್ಕೊಂಡಿದ್ವಿ ನೋಡ್ರಿ ಮಸಾಲೆ ಪುರಿಯ ಭಾಳ ಮಸ್ತಾಗಿರುವಂತಹ ಮಸಾಲೆ ಅದನ್ನು ಆ ಪೂರಿ ಮೇಲೆ ಹಾಕೋನು. ಚಂದ ಕಾಣ್ತೈತಿ ನೋಡಾಕನು ಮತ್ತು ಟೇಸ್ಟ್ದಾಗೂ ಅಟ್ಟ ಚಂದ ಇರ್ತೈತೆ ರೀ. ಹಂಗಾದ್ರೆ ನೀವು ತಪ್ಪಲಾರ್ದ ಈ ಮಸಾಲೆ ಪುರಿಯನ್ನು ಒಮ್ಮೆ ಮನೆ ಒಳಗನ ಮಾಡಿರಿ. ಇನ್ನು ಮ್ಯಾಲೆ ಇದ್ರಾಗ ನಿಮ್ಗೆ ಗೊತ್ತಿದ್ದಂಗನ ಸ್ವಲ್ಪ ಸಣ್ಣದಾಗಿ ಕಟ್ ಮಾಡಿರುವಂತಹ ಉಳ್ಳಾಗಡ್ಡಿ ಅಥವಾ ಈರುಳ್ಳಿ, ಹಂಗೆ ಸಣ್ಣದಾಗಿ ಕಟ್ ಮಾಡಿರುವಂತಹ ಟೊಮ್ಯಾಟೊವನ್ನು ನೀವು ಹಾಕ್ರಿ. ಹಂಗೆ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಸ್ವಲ್ಪ ಗಾರ್ನಿಷ್ ಮಾಡಿ ಆಮೇಲೆ ಏನೈತಿರಲ್ಲ ಇದಕ್ಕೆ ನಾವು ಸಣ್ಣ ಶೇವ್ ಅಂತೀವಿ ನೋಡ್ರಿ, ಈ ನೈಲಾನ್ ಶೇವ್ ರೀ, ಅವನ್ನ ತೊಗೊಂಡು ಬಂದು ಹಾಕ್ರಿ. ನೋಡಾಕ ನಿಮ್ಗೆ ಏಕದಮ್ ಸ್ಟ್ರೀಟ್ ಸ್ಟೈಲಾಗಿ ಕಾಣ್ತತಿ ಮತ್ತು ತಿನ್ನುವಾಗೂ ಅಟ್ಟ ಮಸ್ತಾಗಿನ ಇರ್ತೈತೆ ರೀ. ಮನೆ ಒಳಗನ ಅತಿ ಸುಲಭವಾಗಿ ಯಾವ ರೀತಿ ಮಸಾಲೆ ಪುರಿ ಮಾಡೋದು ಅಂಥೇಳಿ ನಾವು ನಿಮ್ಗೆ ಇವತ್ತಿನ ವಿಡಿಯೋದಾಗ ತೋರಿಸ್ಕೊಟ್ಟಿದ್ದೀವಿ. ನೀವು ನಿಮ್ಮ ಫ್ರೆಂಡ್ಸ್ ಫ್ಯಾಮಿಲಿ ಎಲ್ಲರಿಗೂ ಈ ವಿಡಿಯೋ ಶೇರ್ ಮಾಡಿ ಅವ್ರಿಗೂ ಟ್ರೈ ಮಾಡೋಕ್ಕೆ ಹೇಳ್ರಿ. ಹಂಗೆ ನಿಮ್ಗಾಗಲೇ ಹೇಳ್ದಂಗೆ ಯಾವ್ಯಾವ ಸ್ಟ್ರೀಟ್ ಸ್ಟೈಲ್ ರೆಸಿಪಿಗಳು ನಿಮ್ಗೆ ಇಷ್ಟ ಆಗ್ತಾವ ಅನ್ನೋದನ್ನು ಕಮೆಂಟ್ ಸೆಕ್ಷನ್ನಾಗ ಹೇಳೋದು ಮರೆಯಕ್ಕೆ ಹೋಗಬೇಡ್ರಿ ಅಂತ ಹೇಳ್ತಾ ನೆನಪಿರಲಿ, ಇದು Saviruchiya sobagu, ಅನ್ನದಾತ ಸುಖೀಭವ. ಧನ್ಯವಾದಗಳು, ನಮಸ್ಕಾರ.